ಯಾರಮ್ಮ ಮನೇಲಿ?
ತಾವ್ಕರ್ರೆ, ತಂದಾಗಿದ್ದೀರಾ?
ಹ್ಞೂ ಕಣಮ್ಮ, ನಾನು ಚೆನ್ನಾಗಿವ್ನಿ, ನೀನು ಚೆನ್ನಾಗಿದೀಯಾ?
ಹ್ಞೂ, ತಂದಾಗಿವ್ನಿ. ಏನು ಹೇಳಿ?
ಎಲ್ಲಮ್ಮ, ಎಲ್ಲ ನಿನ್ನ ಗಂಡ?
ತಾವ್ಕರ್ರೆ, ಹೊಲ್ತಕ್ ಹೋಗಾರೆ ಕಣ್ ತಾವ್ಕರ್ರೆ.
ನೋಡಮ್ಮ, ಇವತ್ತು ಎಲೆಕ್ಷನ್ ಅದೇ, ಓಟ್ ಹಾಕ್ತಾ?
ಇನ್ನೂ ಹಾಕಿಲ್ಲ, ಹೊಲ್ತಕ್ ಹೋಗ್ಬಿಟ್ಟು ಬರ್ತೀನಿ, ರೆಡಿಯಾಗು, ಕಕ್ಕ ಹೋಯ್ತೀನಿ ಅಂತ ಅಂದವ್ರೆ ತಾವ್ಕರ್ರೆ.
ನೀವೆಷ್ಟು ಜನ ಇದ್ದೀರಿ ಮನೇಲಿ?
ನಾನು, ನನ್ನ ಗಂಡ, ನಮ್ಮ ಅತ್ತೆ, ಐದು ಐಕ್ಲು, ಐದು ಜನ ಇವಿ ತಾವ್ಕರ್ರೆ.
ಓಟ್ ಹಾಕೋರು ಎಷ್ಟು ಜನ ಇದ್ದೀರಮ್ಮ?
ನಮ್ಮ ಅತ್ತೆ, ನಾನು, ನನ್ನ ಗಂಡ ಮೂರ್ ಜನ ಓಟಾಕ್ತಿವಿ.
ನೋಡಮ್ಮ, ನಿನ್ನ ಗಂಡ ನಿಮ್ಮ ಅತ್ತೆಗೆ ಹೇಳ್ಬಿಡಮ್ಮ, ಗುಲಾಬಿ ಗುಲಾಬಿ ಹೂವಿಗೆ ಗುಲಾಬಿ ಗುರ್ತಕ್ಕೆ ಓಟ್ ಹಾಕ್ಬೇಕು ಅಂದ್ಬಿಟ್ಟು.
ಗುಲಾಬಿ ಹೂಗೆ? ಅಯ್ಯೋ, ವಾತಾಡ್ ಬಂದ್ಬಿಟ್ಟು ಬೆಳನ್ ಗುಟ್ಟೋರ್ಕ್ ಬಂದ್ಬಿಟ್ಟು ಕಾತ್ ಕೊಟ್ಬಿಟ್ಟು ಹೋದ್ರು. ನಮ್ಮ ಮನೆಯವರು ನಮ್ಮ ಅತ್ತೆ ಯಾರು ಇದ್ದಿದ್ದಿಲ್ಲ. ಅವ್ರು ಅಲ್ತಕ್ ಹೋದ್ಮೇಲೆ ಮೂರ್ ಮೂರ್ ಸಾವಿರ ದುಡ್ಡು ಕೊಟ್ಟವ್ರೆ, ನೀವು ಕೊಡಕ್ಕಿಲ್ವಾ?
ಹ್ಞೂ ಹ್ಞೂ ಕೊಡ್ತೀವಿ ನೋಡಮ್ಮ. ನಾನು ಅವ್ರು ಮೂರು ಮೂರು ಸಾವಿರ ಕೊಟ್ಟಾರೆ ಅಲ್ವಾ, ನಾನು ಮೂರು ಮೂರುವರೆ ಸಾವಿರನೇ ಕೊಡ್ತೀನಿ. ಮಾತ್ರ ಗುಲಾಬಿ ಹೂವು ಗುರ್ತಕ್ಕೆ ಹಾಕ್ಬೇಕು, ಸರಿಯಾ?
ಹ್ಞೂ, ಸರಿ ಸರಿ, ಕೊಡಿ ಕಾಟ.
ಹಾಂ ಸರಿ ಸರಿ ಆಯಿತು, ತಗೊಳಮ್ಮ ದುಡ್ಡನ್ನ. ನೋಡಮ್ಮ, ಯಾವುದೇ ಕಾರಣಕ್ಕೂ ಮರ್ತ್ಕೋಬೇಡ ನೀನು. ನಿನ್ನ ಗಂಡನಿಗೆ ನಿಮ್ಮ ಅತ್ತೆಗೆ ಎಲ್ಲರಿಗೂ ಹೇಳ್ಬಿಟ್ಟು ಓಟ್ ಹಾಕ್ಸ್ಬೇಕು. ಸರಿ, ಗುಲಾಬಿ ಗುಲಾಬಿ ಗುರ್ತಕ್ಕೆ ಹಾಕ್ಸ್ಬೇಕು, ಸರಿಯಾ?
ಅಯ್ಯೋ ಸರಿ ಬುದ್ಧಿ ಯಜಮಾನ್ರೆ, ಹಾಕುತ್ತೀನಿ, ಅದ್ರ ಬಗ್ಗೆ ತಲೆ ಕೆಟ್ಕೋಬೇಡಿ ನೀವು. ಹೋಗಿ ಈಗ ಗೆದ್ದೆ ಗೆಲ್ತೀರಿ ಕಣ, ನಂಗೆ ಗೊತ್ತಿಲ್ವಾ?
ಸರಿ ಕಣಮ್ಮ, ಆಯಿತು.
ಓ ಯಜಮಾನ್ರೆ, ಏನು ನಮ್ಮ ಮನೆ ಕಡೆಗೆ ಬಂದಿದ್ದೀರಿ?
ಓ ಎಲೆಕ್ಷನ್ ಅಲ್ವ ಮಗ ಇವತ್ತು, ಅದಕ್ಕೆ ಬಂದೆ ಕಣಪ್ಪ. ನೀನು ಹೆಂಡ್ತಿ ಮಾತಾಡ್ಸ್ಕೊಂಡು ಹೋಯ್ತಾವ್ನಿ, ಕೊಟ್ಟಿವ್ನಿ. ಗುಲಾಬಿ ಗುರ್ತಕ್ಕೆ ಹಾಕ್ಬಿಡ್ಬೇಕು.
ಅಯ್ಯೋ ಯಜಮಾನ್ರೆ, ಇದೇನು ಹಿಂಗೆ ಅಂತ ಇದ್ದೀರಿ ನೀವು? ನಿಮಗೆ ಗೊತ್ತು ತಾನೆ, ನಾನು ಯಾವತ್ತೂ ಕಾಸು ಗೀಸು ಇಸ್ಕೊಳಕ್ಕಿಲ್ಲ ಗೆಲವ. ನಾನು ಹಾಕ್ಬೇಕು ಅಂದ್ರೆ ಹಾಕ್ತೀನಿ, ನನ್ನ ಇಷ್ಟ. ನನ್ನ ಮುನ್ಸ್ಗೆ ಯಾವುದು ಒಳ್ಳೇದು ಅನಿಸ್ತದೆ ಅದನ್ನ ನಾನು ಮಾಡೇ ಮಾಡ್ತೀನಿ. ದುಡ್ಡು ಕಾಸು ಅವೆಲ್ಲ ನಂಗೆ ಇಷ್ಟ ಇಲ್ಲ. ಮೊದಲು ವಾಪಸ್ ಇಸ್ಕೊಂಡೋಗಿ.
ಇದೇಕಪ್ಪ ಇದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀ? ಹೆಬ್ಬೆಟ್ಟನ್ ಗುರ್ತೋರ್ತಾವು ಇಸ್ಕೊಂಡಿದ್ದೀರಂತಲ್ಲ ಮೂರು ಮೂರು ಸಾವಿರವ, ನೀನು ಹೆಂಡ್ತಿ ಹೇಳ್ನಿಲ್ವಾ? ಓ ಹಾಕಿದ್ರೆ ಅವ್ರಿಗೆ ಹಾಕಿ, ಏನೋ ಕೊಡೋ ಧರ್ಮ ನಾವು ಕೊಡ್ತೀವಿ, ಇಸ್ಕೊಂಬಡಿಕಪ್ಪ. ಅದಕ್ಕೆ ಕಿಲ್ದೋದೆಲ್ಲ ಬಿಲ್ಡಪ್ ತಗೊಂಡು ನೀನು.
ಏನು ಯಜಮಾನ್ರೆ, ಏನು ಮಾತಾಡ್ತಾ ಇದ್ದೀರಿ? ಯಾವಾಗ ನಿಮ್ಮ ಹತ್ರ ನಾನು ದುಡ್ಡು ಇಸ್ಕೊಂತಿದ್ದಾವೆ ನಾವು? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಬಿಡಿ. ಯಾರ ಕೈ ಒಬ್ಬರ ಕೈ ಹೇಳ್ಸ್ಬಿಡಿ ಸಾಕು ನೀವು, ನಾವು ದುಡ್ಡು ಇಸ್ಕೊಂಡು ತಿಂದಿದ್ದೀವಿ ಅಂತ. ಬೇಕಾದ್ರೆ ನಾವು ಅದೇನು ಶಿಕ್ಷೆ ಕೊಟ್ಟು ಕೊಡ್ತೀರಿ? ಯಾವತ್ತು ಪಂಚಾಯತಿ, ಗ್ರಾಮ ಪಂಚಾಯತಿ ಎಲೆಕ್ಷನ್ಗೂ ಅಷ್ಟೇ, ಯಾವ ಎಮ್ ಎಲ್ ಎ ಎಲೆಕ್ಷನ್ಗೂ ಅಷ್ಟೇ, ನಾವು ಒಂದು ರೂಪಾಯಿ ದುಡ್ಡು ಇಸ್ಕೊಳ್ಳಾರಲ್ಲ. ನಾವು ನಮ್ಮ ಇಷ್ಟ ಬಂದಾಗ ನಾವು ಹಾಕೋದು. ಇದೇ ನಿಂಗಂತ ಇದ್ರಿ, ಯಾರ ತನ ದುಡ್ಡು ಇಸ್ಕೊಂಡಿದ್ದವು? ವಾತಾರೆ ಹೊಲ್ತಕ್ಕೆದ್ದೋದ್ರು ಈಗ ಬಂದಿದ್ದೀವಿ ದುಡ್ಡು ಇಸ್ಕೊಂಡವ್ರೆ ಅಂತ ಅಂತ ಇದ್ರಲ್ಲ ನೀವು, ಸರಿಯಾ? ನೋಡಿ, ಇವೆಲ್ಲ ಜಬರ್ದಸ್ತ್ ನಮ್ಮ ತನ ಇಟ್ಕೊಬಿಡಿ ನೀವು. ನಾವು ಇಷ್ಟ ಬಂದವ್ರಿಗೆ ಹಾಕೋದು, ಹೋಗಿ ಸುಮ್ಮನೆ.
ಏನಪ್ಪ ಅಲ್ಲೇ ಹೆಬ್ಬೆಟ್ಟನ್ ಗುರ್ತರ್ತಾವು ಮೂರು ಮೂರು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡೆ ನಾನು ಅಂತ ನೀನು ಹೆಂಡ್ತಿನೇ ಹೇಳ್ತಾವಳೆ, ನೀನು ಹೇಳ್ದಾನೆ ಅವಳು ಇಸ್ಕೊಬಿಟ್ಟಾಳ.
ಈಗಲೂ ಮೂರು ಮೂರು ಸಾವಿರ ಕೊಟ್ಟಿನಿ, ಇಸ್ಕೊಂಡು ನಿನ್ನ ಧರ್ಮ ಬಂದಂಗೆ ನೀನು ಇಷ್ಟ ಬಂದವ್ರಿಗೆ ಹಾಕಪ್ಪ ಓಟ. ಎಲ್ರಿಗೂ ಹಂಚಂಗೆ ಹಂಚುತ್ತೇವೆ ನಿನಗೆ.
ನೋಡಿ ಯಜಮಾನ್ರೆ, ನೀವು ಸುಮ್ಮನೆ ಇಲ್ದೋದಾನೆ ಹೇಳ್ಬಿಡಿ. ನಾನು ಎಷ್ಟಿನ ಅಷ್ಟೇ ನಮ್ಗೆ ಕೇಳ್ದಾನೆಯ ಒಂದು ಹುಲ್ಕಡ್ಡಿನ ತೆಗಿ ತೆಗೆತ್ ಮಾಡ್ಬೇಕಿಲ್ಲ. ಅವಳು ದುಡ್ಡು ಇಸ್ಕೊಂಡವಳೆ ಅಂದ್ರೆ ನಾನು ನಂಬ್ತೀನಾ? ಇಲ್ದೋದಾನೆ ಹೇಳ್ಬಿಡಿ ನೀವು.
ಅಯ್ಯೋ ಇದ್ಯಾಕೆ ಸೋಮಪ್ಪ, ನೋಡು ಹಾಕೋರು ಹಾಕು, ಬಿಟ್ರು ಬಿಡು. ಕೊಡ್ಬೇಕಾಗಿತ್ತು ನಾಲ್ಕರಂತೆ ಕೊಟ್ಟೀನಿ. ಯಾರ ದುಡ್ಡು ಎಲ್ಲ ಮುಂಜಾತ್ರೆ ಸುಮ್ಮನಿರು, ಅದಕ್ಕೆ ತಲೆಕೆಡ್ಸ್ಕೊಂಡು.
ನೋಡಿ ಯಜಮಾನ್ರೆ, ಇವೆಲ್ಲ ನಮ್ಗೆ ಇಷ್ಟ ಆಯ್ಕಿಲ್ಲ. ಏನು ನಮ್ಮದು ಅಷ್ಟು ಕಷ್ಟಪಟ್ಟು ದುಡ್ದು ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೆ ನಮ್ಮ ಕೈ ಹತ್ತಕ್ಕಿಲ್ಲ. ಕಂಡರ್ ದುಡ್ಡು ತಿನ್ಬೇಕು ಅನ್ನೋ ಹಣೆ ಬಾರ ನಮ್ಗೇನು ಬಂದಿದ್ದು? ಹಾಕ್ಬೇಕು, ನನಗೂ ಅಧಿಕಾರ ಅದೇ ಮತ ಚಲಾಯಿಸೋಕ್ಕೆ, ಚಲಾಯಿಸ್ತೀನಿ. ಆದ್ರೆ ನಾವು ದುಡ್ಡು ಕಾಸಿಗೆ ನಾವು ವೋಟ್ ಮಾರ್ಕೊಳ್ಳೋರಲ್ಲ. ಇರಿ ನೀವು. ಮುದ್ಲಕ್ಷ್ಮಿ, ಮುದ್ಲಕ್ಷ್ಮಿ, ಮುದ್ಲಕ್ಷ್ಮಿ,
ಒಲಿ ಓ ಈಗ ಬಂದ್ರ ಬಲ್ತವಿಂದ ತಾವ್ಕರು ಇಲ್ಲೇ ಅವ್ರೆ.
ಏಯ್ ಮುದ್ಲಕ್ಷ್ಮಿ, ಓಟ್ ಹಾಕ್ತೀನಿ ಅನ್ಬಿಟ್ಟು ದುಡ್ಡು ಇಸ್ಕೊಂಡ?
ಹ್ಞೂ ಕಣ್ರಿ ನಿಜ. ಮತ್ತೆ ಬೆಲ್ಲಿಗೆ ಬಂದವರು ಮೂರ್ ಸಾವಿರ ರೂಪಾಯಿ ದುಡ್ಡು ಕೊಟ್ರು, ಇವ್ರು ತಾವ್ಕರ್ರು ಮೂರುವರೆ ಸಾವಿರ ದುಡ್ಡು ಕೊಟ್ರು. ಒಬ್ಬೊಬ್ಬರಿಗೆ ಒಂದೊಂದು ಓದ್ಕೆ ಒಸಿ ದುಡ್ಡಾಗಿಲ್ಲ, ಒಂದ್ ಅಪ್ಪು ಅಂತ ಕತ್ತೀನಿ.
ಮುದ್ಲಕ್ಷ್ಮಿ, ಯಾರು ಹೇಳಿ ಕೇಳಿಸ್ಕೊಂಡೆ ದುಡ್ಡ ನೀನು? ಹಾಂ, ಯಾರನ್ನ ಹೇಳಿ ಕೇಳಿಸ್ಕೊಂಡೆ ಅಂತ ಇವೆಲ್ಲ ಇಷ್ಟ ಆಗಿಲ್ಲ ನನಗೆ. ನಾನು ರಾತ್ರಿನೇ ಹೇಳ್ತೀನಿ ನಿನಗೆ, ಯಾರೋ ದುಡ್ಡು ಕೇಳಕ್ಕೆ ಕೊಡ್ಗಿಡಕ್ಕೆ ಬಂದ್ರೆ ಎಲೆಕ್ಷನ್ ಇಸ್ಕೊಬೇಡ ಅಂದ್ಬಿಟ್ಟು. ಹಾಂ, ಎಷ್ಟು ಸತಿ ಹೇಳ್ಕೊಟ್ಟೆ ನಿನಗೆ, ಯಾಕೆ ಇಸ್ಕೊಂಡೆ ನೀನು?
ವಾ ಸರಿ ಬುದಿ ನೀವುವೆ. ಅಲ್ಲ ಕಣ್ರಿ, ಎಲ್ಲರಿಗೂ ದುಡ್ಡು ಕೊಡ್ತೀರಲ್ಲ, ಅದಕ್ಕೆ ನನಗೂ ಕೊಟ್ರು ಇಸ್ಕಂದೆ, ಅದ್ರಲ್ಲೇನ್ ತಪ್ಪು?
ಇದೇ ನನ್ಗೆ ಇಡಕ್ಕಿಲ್ಲ ಅಂತ ನಾನು ಏನಂತ ಹೇಳ್ದೆ ನಿನಗೆ? ಹಾಂ, ಇಸ್ಕೊಬಿಡ್ತು ಯಾವುದೇ ಕಾರಣಕ್ಕೂ ಅಂತ ಹೇಳ್ತಿಲ್ವಾ? ಯಾಕೆ ಇಸ್ಕೊಂಡೆ ನೀನು? ನೋಡು, ಇವ್ರು ಯಜಮಾನ್ತಾವ್ ಎಷ್ಟು ಇಸ್ಕೊಂಡೆ ದುಡ್ಡನ್ನ, ಅಷ್ಟ ಮೊದಲು ಕೊಡು, ಕೊಟ್ಟು ಕಳ್ಸು.
ಸರಿ ಬುದಿ, ಪುಕ್ತತೆ ಕಾಸು ಸಿಕ್ಕಿದ್ರೆ ಕೊಟ್ಬಿಡ್ತಾರ. ಒಂದ್ ತಂದಾಗ ಹೇಳ್ತಾ ಇದ್ದೀರಿ ನೀವುವೇ. ಅದೆಲ್ಲ ಆಗಕ್ಕಿಲ್ಲ ಕಣಪ್ಪ, ಪುಕ್ತತೆ ಸಿಕ್ಕಿರೋದೆ ಕೊಡ್ತಾರೆ ಯಾರೇ, ನಾನಂತೂ ಕೊಡಕ್ಕಿಲ್ಲ.
ನೋಡಪ್ಪ ಸೋಮಪ್ಪ, ಇಡೀ ಊರಿಗೆ ಹಂಚಿವಿ, ಎಲ್ಲ ಇಸ್ಕೊಂಡಾರೆ. ನೀನು ಒಬ್ನೇ ಹಿಂಗೆ ತಕರಾರು ಮಾಡ್ತಾರೋನು. ಸುಮ್ಮನೆ ಗುಂಪಿನ ಗೋವಿಂದ ಅನ್ಬೇಕು. ನೀನು ಯಾರಿಗಾರೆ ಹಾಕು, ನಾವೇನು ಕೈ ಹಿಡ್ಸಿ ಹಾಕಕ್ ಸಾಕ್ ಬಂದವ? ಏನೋ ಪುಕ್ಸಟೆ ದುಡ್ಡು ಲಕ್ಷ್ಮಿ ಮನೆ ಮುಂದ್ಗಡೆ ಬಂದರೆ ಬೇಡ ಅಂತೀಯಲ್ಲೋ, ಇಸ್ಕೋ. ಅವೆಣ್ಣೆ ಏನಾರು ತಕೊಳ್ಳಿ ಬಿಡು, ನಿನ್ಗೆ ಬ್ಯಾಡ್ದವರೇ, ಅದಕ್ಕೆ ಹಂಗಂದಿಯೋ?
ಅದಕ್ಕೆ ದುಡ್ಡನ್ ದುರಾಸೆಗೆ ಬಿದ್ದಿ ಎಂತೆಂತರ್ಗೋ ಓಟ್ ಹಾಕ್ಬಿಟ್ಟು ನಮ್ಮ ದೇಶ ಹದ್ಗೆಟ್ ಹೋಯ್ತಿರೋದು. ಸುಮ್ ಕುತ್ಕೊಳ್ಳಿ ಪಟೇಲಪ್ಪ. ನೋಡಿ ಪಟೇಲಪ್ಪ, ನಾವು ಆ ಕಾಲದಿಂದ ಈ ಕಾಲ ಕಂಟ್ಲು ನಮ್ಮ ಅಪ್ಪನ ಕಾಲದಿಂದ ನಾವು ಒಂದು ರೂಪಾಯಿ ಇಸ್ಕೊಂಡವ್ರಲ್ಲ. ಇನ್ನು ಮುಂದೆಕ್ಕೂ ಅಷ್ಟೇ, ನಾನು ನನ್ನ ಮಕ್ಕಳು ಯಾರ್ಯಾದ್ರೂ ಇನ್ನೂ ಹಂಗೆ ಕಂಡೀಷನ್ ಆಗಿರೋದೇ. ನಮಗೆ ಬೇಡ ಅಂದ್ಮೇಲೆ ಬೇಡ. ಮುದ್ಲಕ್ಷ್ಮಿ, ಒಳ್ಳೆ ಮಾಸಲ್ಲಿ ದುಡ್ಡು ತಂದು ಕೊಡು ನೀನು.
ಪುಕ್ತತೆ ಕಾಸು ಸಿಕ್ಕಿದ್ರೆ ಬ್ಯಾಡ ಅಂದಾರ, ಒಳ್ಳೆ ಚಂದಾಗತ್ತಿದ್ದೀರಿ ಬುದಿ ನೀವೇ. ತುಮ್ ಕುತ್ಕಲಿ, ನಿಮಗ್ ಬ್ಯಾಡ ತಿಕ್ಕಿಲ್ಲ, ನಾನೇ ಮದಿಕತ್ತೀನಿ. ಅದಕ್ಕೆ ಹಿಂಗತ್ತೀರಿ?
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ತಗೊಬಂದು ದುಡ್ಡು ಕೊಡು ಅಂತ ಹೇಳ್ತಾರ ನಿನಗೆ. ಕನ್ನಡದಲ್ಲಿ ಅರ್ಥ ಆಯ್ತಲ್ಲ ನಿನಗೆ?
ನೀವ್ ಎತ್ತಿ ಹೇಳಿದ್ರು ಅತ್ತೆಯ, ನಾನು ಫೋನ್ ತಕಲಕ್ಕೆ ಅಂತ ಇಟ್ಕೊಂಬದಿಕಂದಿ, ನಂಗೆ ಕೊದಕಿಲ್ಲ. ನೀವು ಬ್ಯಾಡ ತಿಕ್ಕಿಲ್ಲ. ನೋಡಿ ತವ್ಕರ್ರೆ, ನೋಡಿ ನಾನು ಹಾಕ್ತೀನಿ ನಿಮ್ ಕದಿಕೆ ಹೋತಾ. ಹೋಗಿ ಸುಮ್ನೆ ನೀವು ಅವ್ರ ಮಾತು ಕಿವಿ ಕೊಡ್ಬೇಡಿ.
ಏನೋ ಸೋಮಪ್ಪ, ಆ ಹುಡುಗಿಗಿರೋ ಬುದ್ಧಿನೂ ಇಲ್ವಲ್ಲ ನಿನಗೆ? ನೀನು ಬದುಕದ್ ಕಲಿಯೋದು ಯಾವಾಗ? ಹಿಂಗಾದ್ರೆ ಭಾಳ ಕಷ್ಟ. ನ್ಯಾಯ ಧರ್ಮ ನೀತಿ ಅನ್ಕ ಕೂತ್ಕೊಂಡ್ರೆ ಬೆಳೆಕದ.
ನೋಡಿ ಯಜಮಾನ್ರೆ, ನ್ಯಾಯ ನೀತಿ ಬಿಟ್ಟು ಬಾಳೋದು ಒಂದೇಯ, ಹೋಗಿ ಸಾಯೋದು ಒಂದೇಯ, ಸರಿಯಾ? ನಾವು ನಮ್ಮ ಅಪ್ಪನ ಕಾಲದಿಂದ ನಾವು ದುಡ್ಡಿಗೆ ನಮ್ಮ ಓಟ್ ಮಾರ್ಕೊಂಡಿಲ್ಲ. ಇವತ್ತಿಗೂ ಅಷ್ಟೇ, ಮುಂದಕ್ಕೂ ಅಷ್ಟೇ, ಹಂಗೆ ನಡಿಬೇಕು.
ವೇದ ಅಂತ ಹೇಳಕ್ಕೆ ಕೇಳಕ್ಕೆ ಚಂದ ಕಣಪ್ಪ, ಪಾಲ್ಸಕ್ಕೆ ಭಾಳ ಕಷ್ಟ. ಅಯ್ಯೋ ಒಳ್ಳೆ ಹುಚ್ಚ ಹುಡ್ಗ.
ಹೇಯ್ ಮುದ್ಲಕ್ಷ್ಮಿ, ಎಷ್ಟು ದೂರ ಅಂಕಾರ ನಿನಗೆ? ನಾನು ಹೇಳ್ತೇವನಿ ಕೊಡು ದುಡ್ಡು ತಗೊಬಂದಿ ಅಂತ. ಹಿಂತಿರ್ಕ ಹಿಂತಿರ್ಕ ಮಾತಾಡಿಯ ನೀನು, ಭಾಳ ಅತಿ ಆಯ್ತು ನಿಂದು.
ಅಯ್ಯೋ ತರಿ ಬುದಿ, ನೀವು ನಾನೇನ್ ಮಾಡ್ದೆ ಅಂತ ಹಿಂಗ್ ಮಾತಾಡ್ತಾ ಇದ್ದೀರಿ ನೀವು? ಓ ಒಳ್ಳೆ ತರಿ, ಒಕ್ಕದಿಂದ ಊರಿಗೆಲ್ಲ ಕೊತ್ಕೊಂಡ್ಬಂದು ನಂಗೆ ನಂಗೂ ಕೊತ್ರು. ಸರಿ ಬುದಿ.
ನೋಡು, ನನ್ನ ಮಾತಿಗೆ ನೀನು ಬೆಲೆ ಕೊಡ್ಲಿಲ್ಲ ಅಂದ್ರೆ ಮಾತ್ರ ನಿನ್ನ ಒಂದು ನಿಮಿಷ ಮನೆ ಒಳಗೆ ಬಿಸ್ಕೊಳಕಿಲ್ಲ. ನನಗೂ ನೋಡಿ ನೋಡಿ ಸಾಕಾಗದೆ ನೀನು ಅವತಾರವಾ ಏನು ದಿವ್ಸಕ್ಕೊಂದರ ಅವತಾರ. ನೆನೆ ದಿವಸ ಫ್ರಿಜ್ಜಲ್ಲಿ ಅಡುಗೆ ಊಟ ಎಲ್ಲ ತಿನ್ಸ್ಬಿಟ್ಟು ಅವ ಅಮ್ಮನ್ನ ಸಾಯೋ ಪರಿಸ್ಥಿತಿ ತಂದಿದೆ. ಎಷ್ಟು ದುಡ್ಡು ಖರ್ಚಾಯ್ತು ಗೊತ್ತಾ? ನಮ್ದೇ ಇಪ್ಪತ್ತ್ ಮೂವತ್ತು ಸಾವಿರ ದುಡ್ಡು ಖರ್ಚಾಯ್ತು. ಇವತ್ತು ದುಡ್ಡು ಇಸ್ಕೊಂಡಿದ್ಯಾ? ಯಾಕೆ ಇಸ್ಕೊಂಡೆ ನೀನು? ನಾನು ರಾತ್ರಿ ಹೇಳಿಲ್ವಾ ಓಟ್ನ ಪಟ್ಟ ದುಡ್ಡು ಕೊಡಕ್ಕೆ ಇಸ್ಕೊಬೇಡ ಅಂದ್ಬಿಟ್ಟು ಯಾಕೆ ಇಸ್ಕೊಂಡೆ ಅಂತ? ನನ್ನ ಮಾತಿಗೆ ಇವಾಗ ತಂದ್ಕೊಡ್ಬೋದಾಗಿತ್ತ. ನನ್ ನನ್ನ ಮಾತು ಹೇಳು, ನನ್ನ ಗಂಡ ಯಾಕೆ ಹೇಳೋಣ ಅಂತ ಅರ್ಥ ಮಾಡ್ಕೊಳ್ದ ನೀನು. ಈಗ ಆ ಒಯ್ಯ ಮುಂದ್ಗಡೆ ನಾನು ಅವಮಾನ ಮಾಡ್ದೆ ನೀನು. ಹೋಗು ಹೋಗಿ, ನೀನು ಕರ್ದಿ ಮನೆ ಹಚ್ಕೆ ಇರ್ಬೇಡ ನೀನು.
ಅಯ್ಯೋ ತರಿ ಬುದಿ, ನೀವು ಒಳ್ಳೆ ಚಂದಾಗತ್ತಿದ್ದೀರಿ. ಅಲ್ಲ, ನೀವು ಫೋನ್ ತಗೋದಕ್ಕಿಲ್ಲ, ಹೆಂಗೋ ದೇವ್ರದಿಂದ ಓದ್ನ ಕಾತ್ಕೋತವ್ರೆ, ಫೋನ್ ಅಂತ ತಕೊಂಬದಿಕ್ಕಲ್ಲದಂತ ನಾನ್ ಕುದಿಯಾಗಿದ್ರೆ ಒಳ್ಳೆ ತಂದಾಗತ್ತಿದ್ದೀರಿ ನೀವೇ.
ನೋಡು, ನನಗೆ ಭಾಳ ತಾಳ್ಮೆ ಪರೀಕ್ಷೆ ಮಾಡ್ತಾಯಿದ್ದೀನಿ ನೀನು. ಇದು ಒಳ್ಳೆ ಕಾಲ ಹೇಳ್ತಾನೆ ಕೇಳ್ಕೊ.
ಯಾಕೆ ಮಗ, ಯಾಕಂಗ್ ಗಿಂಜಾಡ್ತಿದ್ದೀವಿ ಕುಟೆ?
ವಾ ನೋಡಿ, ಇವ್ನು ಬಂದಿರೋ ದೊಡ್ಡ ರೋಗ. ನಾನು ರಾತ್ರಿನೇ ಹೇಳಿ ನೀವು ಓಟ್ನರ್ ಪಟ್ಟವ್ರು ಯಾರೇ ದುಡ್ಡು ಕೊಟ್ರೆ ಇಸ್ಕೊಬೇಡ ಅಂತ. ಹಾ, ಯಾವ ಮಟ್ಟಿಗೆ ಆಡ್ತಾಳೆ ನೋಡವ ಇಲ್ಲಿ, ಹೆಂಗ್ ಆಡ್ತಾ ಕುಂತಾಳೆ ಅಂತ.
ಸುಮ್ ಕುತ್ಕಲ್ಲ ಇಸ್ಕೊಂಡ್ರೆ ಇಲ್ಲ, ಊರಲ್ಲೆಲ್ಲ ಇಸ್ಕೊತಾರೆ, ನಿಂದೆ ಒಂಥರ. ಏಯ್ ಸುಮ್ ಕುತ್ಕೋ, ಆ ಕಡೆ ಕೊಟ್ಕೋಯ್ತಾರೆ ಎಲ್ಲಾರ್ಗೂ ಕೊಟ್ರೇನಂತೆ. ಇದೊಳ್ಳೆ ಸರಿ ಬಿಡು ನಿಂದುವೆ. ನೀನು ತಿನ್ನೋಲ್ಲ, ತಿನ್ನೋರ್ನು ಬಿಡೋಲ್ಲ ಏನಂಗತ್ತಿ ಎಲ್ಲ ಎಲ್ಲ ಇಸ್ಕೊತಾವ್ರೆ ಬಿಡು. ಏನ ಆ, ಇನ್ನು ಇದೊಂದು ದಿವಸ ಕೊಡ್ತಾರೆ, ನೀವು ದಿವಸ ಬಂದು ಕೊಟ್ಟಾರ ಹೆಂಗೋ ಆ, ಕೊಟ್ಟಿದ್ನೇ ಹೆಂಗೋ ಬಳಸ್ಕೊಳ್ದಾನೆ ಬಿಟ್ಟು ಇದಕ್ಕೆ ಗಡಿಯ ನೀನು ನೀನು ಬ್ಯಾಡ ಸಿಕ್ಕ ಸುಮ್ಕಿಲ್ಲ ಮಡಿಕತ್ತಲ್ಲ ತಾವಳೆಯ.
ಏನಮ್ಮ ಏನೋ ಹಿಂಗೆ ಮಾತಾಡ್ತಿದ್ದೀನಿ ನೀನು? ಅವಳು ತರ್ಕೆಟೋದ್ರೆ ನೀನು ತರ್ಕೆಟೋಗಿದ್ದ, ಅವಳು ಪೆದ್ದಿ ಅಂದ್ರೆ ನೀನು ಪೆದ್ದಿಯವ?
ನನ್ನ ಪೆದ್ದಿ ಅಂದಿರಿ ನೀವು? ಇನ್ನೊಂದ್ಸತಿ ಪೆದ್ದಿ ಗಿದ್ದಿ ಅಂದ್ರೆ ಮತ್ತೆ ನಾನು ಸುಮ್ಮನೆ ಬದಕಿಲ್ಲ ನಿಮ್ಮನ್ನ. ಓ ಎತ್ರ ಮತ್ತು ಅಂತ ನೋಡು, ಪೆದ್ದಿ ಪೆದ್ದಿ ಅಂತ.
ಏ, ನಾನು ಹಂಗೆ ಅನ್ನೋದು ಏನೀಗ ಏನೀಗ ಅಂತ ನೀನು ಪೆದ್ದಿ ಆಗಿರೋದಕ್ಕೆ ನಾನು ಹೇಳ್ತಾ ಇರೋದು ನಿನ್ನ. ಥೂ, ಎಲ್ಲೆಲ್ಲೋ ಕಟ್ಕೊಂಡೆ ನಿನ್ನ. ನಾನು ಇಷ್ಟು ಪ್ರಕಾರ ಇರ್ಲಿಲ್ಲ ಅಂದ್ರೆ ಇನ್ನೇನು ನಿನ್ಗೆ ಕೆಲಸ? ಕಡ್ದೋಗು ನಿನ್ನ ಮನೆಗೆ.
ನೀವು ಇತ್ತಿದ್ದ ಬಾಳ ಬದಲಾಗ್ಬಿಟ್ಟಿದ್ದೀರಿ, ನನ್ ಕಂಡ್ರೆ ಇತ್ತನೇ ಇಲ್ಲ ನಿಮ್ಗೆ.
ಬದ್ಲಾಗಿನಿ ಬದ್ಲಾಗಿನಿ ನಿನ್ನಂಗಾಡೋರು ಇನ್ನೇನು ಪೆಟ್ಟದ್ಗೆ. ಈಗ ಏನೀಗ ಆ ದುಡ್ಡ ಕೊಟ್ಟೇ ಕೊಡಕ್ಕಿಲ್ವಾ? ತಗೊಂಡಾಗ ಅವ್ರ ಮಕ್ಕಳ ಮೇಲೆ ಬಿಸಾಕ್ಬಿಟ್ಟು ಬರ್ತೀನಿ.
ಕೊದಕಿಲ್ಲ ನಾನು, ಕೊದಕಿಲ್ಲ ನಾನು, ಯಾವ್ದೇ ಕಾರಣಕ್ಕೂ ಕೊದಕಿಲ್ಲ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.